ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ತಿದ್ದೀರಿ, ಇಲ್ಲಿ PICK A CARD ಐತಿ. next 48 hours ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ? ಓಕೆ, next 48 hours ನಿಮ್ಮ ವ್ಯಕ್ತಿಯ ಯೋಚನೆಗಳು ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ ಬಗ್ಗೆ ಏನೈತಿ ಅಂತ ಇಲ್ಲಿ ನೋಡೋಣ ಅಂತ. ಸೊ PICK A CARD ಮಾಡಿರಿ. ಒಂದು ಬ್ಲೂ ಕಲರ್, ಒಂದು ಮೆರೂನ್ ಕಲರ್ದ ಎರಡು ಗೊಂಬೆ ಅದಾವು. ಬುದ್ಧ ಅಂದ್ಕೊಳ್ರಿ, ಗೊಂಬೆ ಅಂದ್ಕೊಳ್ರಿ, whatever you feel like. ನಿಮ್ಗೆ ಯಾವ ಕಲರ್ ಇಷ್ಟ ಆಗತ್ತೆ ಇಂಟ್ಯೂಟಿವ್ಲಿ ಸೆಲೆಕ್ಟ್ ಮಾಡಿರಿ. ಈಗ ನೋಡಿದ ಕೂಡಲೇ ಒಂದು ಗೊಂಬೆ ನಿಮ್ಗೆ ಇಷ್ಟ ಆಗ್ಬೋದು. ಪಟ್ ಅಂತ ಅದನ್ನು ಗೊತ್ತಾಗಿಲ್ಲ ಅಂದರೆ 2 ನಿಮಿಷ ವಿಡಿಯೋನ ಸ್ಟಾಪ್ ಮಾಡಿರಿ, ಕಣ್ಣು ಮುಚ್ಚ್ರಿ. ಯಾವ್ದು ನಿಮಗೆ ಪದೇ ಪದೇ ನಿಮ್ಮದು ಒಂದು ಇಮೇಜ್ ನಿಮ್ಮ ಒಂದು ಕಣ್ಣು ಮುಂದೆ ಬರ್ತದಲ್ಲ, ಅದನ್ನು ಸೆಲೆಕ್ಟ್ ಮಾಡಿರಿ. ಇಬ್ಬರು ಜನ ಇಬ್ಬರ ಬಗ್ಗೆ ತಿಳ್ಕೊಬೇಕಂದ್ರೆ ಒಬ್ರಿಗೆ ಒಂದೊಂದು ಅಂತ ಮಾಡಿರಿ. ಸೊ ಎರಡು ಆಪ್ಷನ್ ಇಟ್ಟಿರೋದಿಲ್ಲ. ಓಕೆ, ಒಬ್ಬರ ಬಗ್ಗೆ ಅಂದರೆ ಒಂದು ಆಪ್ಷನ್ ಮಾಡಿರಿ. Okay, so welcome back to my channel Awaken Tarot with Nikitha, Nikitha Tarot, Nikitha tarot reading, Nikitha tarot ASMR, Kannada tarot reading, tarot card reading in Kannada, tarot reading in Kannada, tarot reading Kannada. Okay, Awaken Tarot with Nikitha, Awaken Tarot Nikitha, current feelings of your person, third party situation, no contact situation tarot ಎಲ್ಲ ಹುಡುಕಾಕತ್ತಿದ್ರಿ ಅಂದರೆ, ರಿಲೇಷನ್ಶಿಪ್ ಟ್ಯಾರೋ ಹುಡ್ಕಾಕತ್ತಿದ್ರಿ ಅಂದ್ರೆ you are in the right place. ನಿಮಗೆಲ್ಲಾನು ಇಲ್ಲಿ ಸಿಗ್ತಾ ಐತಿ. ಓಕೆ, ಸೊ ಸೆಲೆಕ್ಟ್ ಮಾಡ್ಕೊಂಡಿರಿ ಅನ್ಕೊಂತಾನೆ. ಸೊ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ. ಸೊ ಬ್ಲೂ ಕಲರ್ದು, ನೀಲಿ ಕಲರ್ದ ಯಾರು ಸೆಲೆಕ್ಟ್ ಮಾಡ್ಕೊಂಡಿರಿ ಗೊಂಬೆನ? ಸೊ ಕಿವಿ ಮುಚ್ಕೊಂಡತ್ತಿದೆ ಗೊಂಬೆ. ಬ್ಯಾಡಾಗಿದೇನು ಕೇಳಬೇಡ್ರಿ ಅಂತ ಹೇಳ್ತಿರೋದಿಲ್ಲ. ನಿಮ್ಮ ಜೀವನಕ್ಕೆ ಯಾವ್ದು ಚಲೋ ಇಲ್ಲ ಅದನ್ನು ಒಟ್ಟ ಕೇಳಬೇಡ್ರಿ. ಜಾಣ ಕುರುಡಾಗ್ರಿ, ಕುರುಡಲ್ಲ ಸಾರಿ ಕಿವುಡ್ರಿ. ಸೊ next 48 hours ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಅವ್ರದ್ದು ನೆಕ್ಸ್ಟ್ ಆ್ಯಕ್ಷನ್ ಏನಿರ್ತದೆ ಅಂತ ನೋಡೋಣ. ಕ್ವೀನ್ ಆಫ್ ಪೆಂಟಕಲ್ಸ್, ಇದನ್ನು ಲಾಸ್ಟಿಗೆ ತೆಗಿತೇನೆ. Ten of Cups, Nine of Pentacles. Queen of ಪೆಂಟಕಲ್ಸಿಗೆ Eight of Wands, the Empress, okay, King of, ಇಲ್ಲೇ queen king, queen and queen ಎರಡು ಬಂದ ನೋಡ್ರಿ. ಸೊ ಏನು ಥಿಂಕ್ ಮಾಡ್ತದಾರ ಗೊತ್ತಾಗಿರ್ಬೇಕಲ್ಲ.
ಕಾಣ್ತದವಲ್ಲ ಕಾರ್ಡ್ ಎಲ್ಲರಿಗೂ? ಎಸ್. ಸೊ ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ next 48 ನಿಮ್ಮ ಬಗ್ಗೆ ಅಂದ್ರೆ ಭಾಳ ಸಮಾಧಾನ ಅಂತ ಸ್ಟೇಬಲ್ ಆಗಿರೋಂಥ ವ್ಯಕ್ತಿ ನೀವು ಅಂತ ಅವರು next 48 hours ಒಳಗೆ ಅವ್ರು ನಿಮ್ಮ ಬಗ್ಗೆ ಅವ್ರಿಗೆ ಅನಿಸ್ತೈತಿ. ಭಾಳ ಸ್ಟೇಬಲ್ ಅಂದ್ರೆ ಏನೇ ಬರಲಿ ಎತ್ತೆ ಬರಲಿ ನೀವು ಅದನ್ನು ಕೂಲಾಗಿ ಹ್ಯಾಂಡ್ಲ್ ಮಾಡ್ತೀರಿ. ನಿಮ್ಮ ಜೀವನ ಫುಲ್ ಸೆಟಲ್ಡ್ ಐತಿ, ಆರಾಮೈತಿ. ಆ್ಯಕ್ಚುಲಿ ಅವ್ರದ್ದು ನಿಮ್ಗೆ ನೆಸರಿನೂ ಇರಲಿಕ್ಕಿಲ್ಲ, ಬಟ್ ಅಂದ್ರೆ ನಿಮ್ಮ ಕಡೆ ನೀವೊಂದು ಜಾಬ್ ಮಾಡ್ತಿರ್ಬೋದು, ನಿಮ್ಮ ಕಡೆ ಒಂದು ದುಡ್ಡು ಇರ್ಬೋದು, ಮನಿ ಇರ್ಬೋದು, ಒಂದು ಬೇಸಿಕ್ ನೀಡ್ಸ್ ಆಫ್ ಲೈಫ್ ಏನಿರ್ತಾವೆ ಎಲ್ಲ ನಿಮ್ಮ ಕಡೆ ಐತಿ. ಹಂಗೆ ಕೇರಿಂಗ್ ನೇಚರ್ ಅದಿರಿ, ಕೂಲ್ ಕೂಲ್ ಅಂದ್ರೆ ಕೂಲ್ ವ್ಯಕ್ತಿ ನೀವು. ಗ್ರೌಂಡ್ ಏನಂದರೆ ಡೌನ್ ಟು ಅರ್ತ್ ಪರ್ಸನ್, ಸೊಕ್ಕಿಲ್ಲ ಅಂತ ಹಿಂಗೆ ನಿಮ್ಮ ಬಗ್ಗೆ ಇದು ಯೋಚನೆ ಬರ್ತೈತಿ. ಅಥವಾ ನಿಮ್ಮ ಈಗ next 48 hours ಒಳಗೆ ಇಂಥದ್ದೊಂದು ಏನೋ ಒಂದು ಘಟನೆಗಳಾಗಿ ನಿಮ್ಮ ಬಗ್ಗೆ ಆದಂಥದ್ದು ಒಂದು ಅಭಿಪ್ರಾಯ ಅವರಿಗೆ ಹುಟ್ಬೋದು. ಇಷ್ಟು ದಿನ ಅವ್ರು ಅನ್ಕೊಂತಿದ್ರು ಅನ್ನಿಸ್ತೈತಿ. ನಿಮ್ಮೊಳಗೆ ನೀವು ಭಾಳ ಸುಮ್ಮನೆ ಇರ್ತೀರಿ, ನೀವೇನು ಎಕ್ಸ್ಪ್ರೆಸ್ ಮಾಡಲ್ಲ, ನಿಮ್ದು ನೆಗೆಟಿವ್ ಥಾಟ್ಸ್ ಅದಾವು ನಿಮ್ಮ ಹೀಗೆಲ್ಲ ಅನ್ಕೊಂತಿದ್ದಾರೆ. next 48 hours ಒಳಗೆ ಅವ್ರಿಗೆ ಅನಿಸ್ತೈತಿ ಇಲ್ಲ, ನೀವೆಷ್ಟು ನಿಮ್ಮ ವ್ಯಕ್ತಿತ್ವ ಫುಲ್ ಚೇಂಜ್ ಐತಿ, ನೀವು ಸುಮ್ಮನೆ ಇರ್ತೀರಿ ಅಂದ್ರೆ ಅರ್ಥ ನೀವು ಅಬ್ಸರ್ವ್ ಮಾಡ್ತೀರಿ, ನಿಮ್ಗೆ ಏನು ಅರ್ಥ ಆಗಲ್ಲ ಅಂತಲ್ಲ. ಸಿ ಏಟ್ ಆಫ್ ಸೋರ್ಡ್ಸ್, ಇಲ್ಲಿ ಕ್ವೀನ್ ಆಫ್ ಪೆಂಟಕಲ್ಸ್. ನಿಮ್ಮದೇ ಕರೆಕ್ಟು, ನೀವೇ ಸರಿ, ನಾ ಹೇಳ್ತಿರೋದೇ ಕರೆಕ್ಟು ಅಂದ್ರೆ ನಿಮ್ಮ ಲೋಕದಾಗ ನೀವು ಅತ್ತೀರಿ ಅಂತ ಅವ್ರಿಗೆ ಇಷ್ಟು ದಿನ ಅನ್ನಿಸ್ತಿತ್ತಂದ್ರೆ ಅವ್ರಿಗೆ ಈಗ next 48 ಒಳಗೆ ನಿಮ್ಮ ಬಗ್ಗೆ ಅನ್ನಿಸ್ತೈತಿ ಇಲ್ಲ, ನೀವು ಎಷ್ಟು ಎಷ್ಟು ನಿಮ್ಮ ಒಂದು ವ್ಯಕ್ತಿತ್ವದ ಒಂದು ಘನತೆ ಏನೈತೆ ಅಂತ ಗೊತ್ತಾಕತ್ತವ್ರಿಗೆ ಲಿಟ್ರಲಿ. ಓಕೆ, ಸೊ ಈ ರಿಲೇಷನ್ಶಿಪ್ ಬಗ್ಗೆ ಅವ್ರು ಏನು ವಿಚಾರ ಮಾಡ್ತಾರ ಅಂತಂದ್ರೆ, ಸೊ ಭಾಳ ಅಂದ್ರೆ ಭಾಳ ಒಂದು ಪಾಸಿಟಿವ್ ಆಗಿ ವಿಚಾರ ಮಾಡ್ತಿದಾರ. ಇದನ್ನ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಅವರಿಗೆ ನಿಮ್ಮನ್ನೊಂದು ಫ್ಯಾಮಿಲಿ ಅಂತ ಅವರು ಒಂದು ವಿಚಾರ ಮಾಡ್ತಾರೆ. ಸೊ ಇವರ ಒಂದು ನಿಮ್ಮನ್ನ ಹಸ್ಬೆಂಡ್ ಅಥವಾ ನಿಮ್ಮನ್ನ ವೈಫ್ ಅಂತ ಮಾಡ್ಕೋಬೋದು, ನಾನು ಜೀವನದಾಗ ಇವ್ರ ಜೊತೆಗೆ ನಾನು ಲಾಂಗ್ ಟರ್ಮ್ ಹೋಗ್ಬೋದು, ನನ್ನ ಫ್ಯಾಮಿಲಿನ ಇಂಟ್ರೊಡ್ಯೂಸ್ ಮಾಡಿಸ್ಬೋದು. Okay, see emperor's energy, empress ಬಂದೈತಿಲ್ಲೇ. ಯಾವಾಗಿದ್ರೆ ನಿಮ್ಮ ಮೇಲೆ ಒಂದು ಒಳ್ಳೆ ಅಭಿಪ್ರಾಯನ ಇತ್ತು, ಬಟ್ ಆದ್ರೂ ಇಲ್ಲೇನೋ ನಿಮ್ಮ ವ್ಯಕ್ತಿತ್ವ ಬಗ್ಗೆ ನಿಮ್ಮ ಪರ್ಸ್ನಲ್ ಆಗಿ ನೋಡಿದಾಗ ನೀವೇನೋ ಒಂದು ಸ್ವಲ್ಪ ನೆಗೆಟಿವ್ ಆಗಿ ನಿಮ್ಮನ್ನು ನೀವು ಕಟ್ ಹಾಕೊಂಡಿರೋ ಅನ್ನಿಸ್ತೈತಿ ಇಷ್ಟು ದಿನ. ಬಟ್ ಈ ರಿಲೇಷನ್ಶಿಪ್ ಒಳಗೆ ಇವಾಗ ಗೊತ್ತಾಗಿದ್ಮೇಲೆ next 48 hours ಒಳಗೆ ನೀವು ಯಾವಾಗ್ಲೂ ಹೆಲ್ಪಿಂಗ್ ಹ್ಯಾಂಡ್, ಸಮಯ ಧರಿತ್ರಿ ಅಂತ ಹೇಳ್ತೇನೆ. ನಮ್ಮ ಭೂಮಿ ಹೆಂಗೆ ಒಂದು ಅದಕ್ಕೊಂದು ಘನತೆ ಐತೆ ನೋಡ್ರಿ, ಭೂಮಿ ತೂಕದ ಹೆಣ್ಣು ಅಂತ ಹೆಂಗೆ ಅಂತೇವಲ್ಲ ಒಂದು, ಅಂದ್ರೆ ಅಷ್ಟೊಂದು ನಿಮಗೆ ಸಹನಾ ಶಕ್ತಿ ಐತಿ. ಎಂಪರರ್ಸ್ದ ಬ್ಯೂಟಿಫುಲ್ ಅದಿರಿ, ಎಲ್ಲರಿಗೂ ಹೆಲ್ಪಿಂಗ್ ನೇಚರ್ ಐತಿ. ಇಷ್ಟೆಲ್ಲ ನಿಮ್ಮ ಹತ್ರ ಇದ್ರೂ ನೀವು ಅದನ್ನು ಭಾಳ ಸಿಂಪಲ್ಲಾಗಿ ಇರ್ತೀರಿ. ಸೊ ಅವ್ರಿಗೆ ಅನಿಸ್ತೈತಿ next 48 hours ಒಳಗೆ ಎಸ್ ನಮ್ಮ ಮನೆಯವ್ರಿಗೆ ನಾನು ಇದನ್ನು ಇಂಟ್ರೊಡ್ಯೂಸ್ ಮಾಡಿಸ್ಬೋದು, ನೆಕ್ಸ್ಟ್ ನನ್ನ ಜೀವನದೊಳಗೆ ಇವ್ರನ್ನ ಕರ್ಕೋಬೋದು, ಲಾಂಗ್ ಲೈಫ್ ಒಳಗೆ ನನ್ನ ಹೆಂಡತಿ ಅಥವಾ ಗಂಡ ಅಂತ ಮಾಡ್ಕೋಬಹುದು, ಪಾರ್ಟ್ನರ್ ಅಂತ ಮಾಡ್ಕೋಬೋದು, ಕಂಪ್ಯಾನಿಯನ್ ಅಂತ ಮಾಡ್ಕೋಬೋದು.
Next 40 years ಒಳಗೆ ಅಂದ್ರೆ ನಮ್ಮಿಬ್ರಿಗೂ ಏನಂತೀರಿ, ಒಂದು ನಾವು ಜೀವನ ಮಾಡ್ಬೋದು, ನಮ್ಮದೇ ಆದಂಥ ಒಂದು ಕುಟುಂಬ ಇರ್ತೈತಿ. ನಾನು, ನನ್ನ ಹೆಂಡ್ತಿ, ನನ್ನ ಗಂಡ, ಅಥವಾ ನೀವು ಏನದಿರೋದು, ನನ್ನ ಮಕ್ಕಳು, ನಮ್ಮದೇ ಆದಂಥ ಒಂದು ನೀವಿಬ್ರು, ನೀವು ಇಷ್ಟ ಮಂದಿ ಅಲ್ಲ, ಇಡೀ ಫ್ಯಾಮಿಲಿ, ದೊಡ್ಡವರು ಸಣ್ಣವರು ಅಂದರೆ ಎಲ್ಲರೂ ಮನ್ಯಾಗ ಹಿರಿಯರು ಸಣ್ಣವರು ಎಲ್ಲರೂ ಒಂದು ಖುಷಿಯಾದಂಥ ಒಂದು ಫ್ಯಾಮಿಲಿನ ನಾನು ಅವರು ನಿಮ್ಮ ಜೊತೆಗೆ ಕಳ್ಯಾಕ ಇಷ್ಟಪಡ್ತಾರೆ. ಅದನ್ನು ಖುಷಿಯಿಂದ ಇರಾಕ ನೀವು ಆಲ್ರೆಡಿ ಗಂಡ ಹೆಂಡತಿ ಅದೇನ್ರಿ, ನಾನು ಕಪಲ್ಸ್ ಅದೇವ್ರಿ ನಾವು ಆಲ್ರೆಡಿ ಅಂದ್ರೆ ಆ ಖುಷಿಯಿಂದ ಇರಾಕನ ಒಂದು ಹ್ಯಾಪಿ ಮೂಮೆಂಟ್ ಕ್ರಿಯೇಟ್ ಮಾಡಕ್ಕನ ಅವರು ಯೋಚನೆ ಮಾಡ್ತಾರೆ. ಇಷ್ಟು ದಿನ ನಿಮ್ಮ ಬಗ್ಗೆ ಅಂದ್ಕೊಂಡಿದ್ದಿಲ್ಲ ಅಂತಂದ್ರೆ, ನಿಮ್ಮ ಏನು ನಿಮ್ಮದು ಒಂದು ವ್ಯಕ್ತಿತ್ವನ ಅವ್ರಿಗೆ ಅರ್ಥ ಆಗಿದ್ದಿಲ್ಲ, ನೀವೇನು ಅನ್ನೋದು ಅರ್ಥ ಆಗಿಲ್ಲ ಅಂದ್ರೆ, ಸೊ next 48 hours ಒಳಗೆ ನಿಮ್ಮ ಬಗ್ಗೆ ಅರ್ಥ ಆಗ್ತೈತಿ. ಸೊ ಯಾರಲ್ಲಿ ದೂರ ಇದ್ರಿ ಮಾಡಿ ನಮ್ಮ ವ್ಯಕ್ತಿ ಏನು ಹಿಂಗೆಲ್ಲ ಯೋಚನೆ ಮಾಡಿದ್ರೆ ಏನು ನೆಕ್ಸ್ಟ್ ಆ್ಯಕ್ಷನ್ ಏನಾದ್ರು ತೊಗೊಂತಾರನ್ರಿ ಅಂತ ಕೇಳಿದ್ರೆ, ಸಿ ನೆಕ್ಸ್ಟ್ ಆ್ಯಕ್ಷನ್ ಎಸ್ ಅವ್ರದ್ದು ಎಫರ್ಟ್ ಹಾಕ್ತಾರೆ ಇದಕ್ಕೆ. ಓಕೆ, ಎಫರ್ಟ್ ಹಾಕ್ತಾರೆ. ಇಲ್ಲಿ ಪೆಂಟಕಲ್ಸ್ ಎನರ್ಜಿ ನೋಡ್ರಿ, 1 2 1 2 3 ಅದಾವು. ಪೆಂಟಕಲ್ಸ್ ಅಂದರೆ ಕಿಂಗ್ ಅಂಡ್ ಕ್ವೀನ್ ಎರಡು ಕಪಲ್ ಒಳಗೆ ಬಂದಿರೋದ್ರಿಂದ ನೀವು ಒಂಥರ ಹಿಂಗೆ ಜೋಡಿ ಮೇಲೆ ಇರೋ ಅಂತಾರಂತವ್ರಿಗೆ ಅನಿಸ್ತತಿ. ನೆಕ್ಸ್ಟ್ ಆ್ಯಕ್ಷನ್ ಒಳಗೆ ಅದಕ್ಕೊಂದು ನಿಮ್ಗೆ ಅವ್ರ ಕಡೆಯಿಂದ ನಿಮ್ಗೆ ಒಂದು ಏನಾದರೂ ಒಂದು ಮಾತು ಬರ್ಬೋದು, ಅದ್ರೊಳಗೆ ನಿಮಗೆ ಗೊತ್ತಾಗ್ಬೋದು, ಎಸ್ ಅಂದ್ರೆ ನಮಗೇನೋ ಅವ್ರು ನನಗೊಂದು ಸೈನ್ ಕೊಡ್ತದಾರ, ಎಸ್ ಪಾಸಿಟಿವ್ ಆಗಿ ನಿಮ್ಮಿಬ್ಬರ ರಿಲೇಷನ್ಶಿಪ್ಪಿಗೆ ಒಂದು ಸ್ಟೆಬಿಲಿಟಿ ಕೊಡುವಂಥ ಮಾತುಗಳು ಬರ್ಬೋದು ಅವ್ರ ಕಡೆಯಿಂದ, ಒಂದೇನು ಆ್ಯಕ್ಷನ್ಸ್ ಬರ್ಬೋದು. ಎಸ್ 100% ಬರ್ತೈತೆ. ಇಷ್ಟು ದಿನ ಎಫರ್ಟ್ ಹಾಕಿಲ್ಲ ಅಂದ್ರೆ ಈ ಸಲ ಎಫರ್ಟ್ ಹಾಕ್ತಾರೆ ಅವ್ರು. ಸ್ವಲ್ಪ ಶೋ ಆಫ್ ಮಾಡ್ಬೋದು, ನನ್ನ ಹತ್ರ ಹಿಂಗೆ ದುಡ್ಡು ಐತಿ, ನಾನು ಹಂಗೆ ಮಾಡ್ತಾನೆ, ನಾನು ನಿನಗೋಸ್ಕರ ಇದನ್ನು ಮಾಡ್ತಾನೆ ಅಂದ್ರೆ ಹಿಂಗೆ ಆ್ಯಕ್ಷನ್ಸ್ ಒಳಗೆ ತೋರಿಸ್ತಾರೆ. ಅದನ್ನ ಆ್ಯಕ್ಷನ್ಸ್ ಬರ್ತದವು. ಸೊ ಆ್ಯಕ್ಷನ್ಸ್ ಒಳಗೆ ಏನಂತ ಕೇಳಿದ್ರೆ ಸ್ವಲ್ಪ ಶೋ ಆಫ್ ಇರ್ತೈತಿ, ನಿಮಗಾಗಿ ಒಂದು ಖರ್ಚು ಮಾಡ್ಬೋದು, ನಿಮ್ಗೇನೋ ಒಂದು ಗಿಫ್ಟ್ ಕೊಡಿಸ್ಬೋದು. ಈ ರೀತಿಯಾದಂಥ ಒಂದು ಎನರ್ಜಿ ನಿಮಗಿಲ್ಲೇ ಬರ್ತಾ ಐತಿ. ಓಕೆ, ಸೊ ಇಲ್ಲೇ ನಿಮ್ಗೆ ಏನು ಬಂದಿತ್ತು, ನೀವೇನು ಸೆಲೆಕ್ಟ್ ಮಾಡ್ಕೊಂಡಿದ್ರೆ next 48 hours you deserve love, you are lovable. Okay, ನಿಮ್ಮ ಮೇಲೆ ಪ್ರೀತಿ ಉಕ್ಕಿ ಉಕ್ಕಿ ಹರಿತತಿ next 48 hours ಒಳಗೆ ನಿಮ್ಮ ವ್ಯಕ್ತಿ ಬಗ್ಗೆ. ಓಕೆ, ಯಾಕಂದ್ರೆ ನಿಮ್ಗೆ ಏನು ಪ್ರೀತಿ ಕೊಡಬೇಕು, ನಿಮ್ಗೆ ಏನು ಅಂದ್ರೆ ನಿಮ್ದೊಂದು ಬೆಲೆ ಏನು ಕೊಡಲಿಲ್ಲ, ವ್ಯಾಲ್ಯೂ ಏನು ಕೊಡಲಿಲ್ಲ, ಬರೀ ಪ್ರೀತಿ ವಿಷಯ ಅಲ್ಲ, ಪ್ರೀತಿ ಅಂದಾಗ ಒಂದು ರೆಸ್ಪೆಕ್ಟ್ ಇರ್ತದಲ್ಲೇ, ಒಂದು ರೆಸ್ಪಾನ್ಸಿಬಿಲಿಟಿ ಇರ್ತೈತಿ. ಓಕೆ, ನೀವು ಅದನ್ನು ಡಿಸರ್ವ್ ಮಾಡ್ತೀರಿ ಅಂತ ಬಂದೈತಿ. ವೆರಿ ಗುಡ್. ಏನಂದ್ರೆ you deserve love ಅಂತ ಮಾಡಿರಿ, King and queen of pentacles ಅಂತ ಮಾಡಿರಿ. ಓಕೆ, 10 ಆಫ್ ಕಪ್ಸ್ ಅಂತ ಮಾಡಿರಿ. ಇದನ್ನು ಯಾರು ಸೆಲೆಕ್ಟ್ ಮಾಡ್ಕೊಂಡಿರಿ ಅವರಿಗಾಗಿ next 40 years ಒಳಗೆ this is a good reading. Okay, so next ರೀಡಿಂಗಿಗೆ ಹೋಗೋಣ. ಒಂದು ಹೊಸ ಚಾನಲ್ ಸ್ಟಾರ್ಟ್ ಮಾಡ್ತಿದ್ದೀನಿ, ಅಲ್ಲಿ ಆರೋಗ್ಯದ ಬಗ್ಗೆನೇ ಸ್ವಲ್ಪ ವಿಷಯಗಳನ್ನು ನೀವು ಮನೆಯೊಳಗೆ ಏನು ಮಾಡ್ಕೋಬೋದು ಅಂತ ಅಲ್ಲಿ ಹೇಳ್ಕೊಡ್ತಿದ್ದಾನೆ. ಸೊ ಆರೋಗ್ಯ ನೀವು ಹೆಂಗೆ ಇಟ್ಕೋಬೇಕು, ಏನು ಮಾಡಬೇಕು, ಈಗಿನ ಜಗತ್ತೊಳಗೆ ನೀವು ಏನೇನು ತಿಂತಿದ್ದೀರಿ, ಏನೇನು ಉಣ್ತಿದ್ದೀರಿ, ನಿಮ್ಮ ಲೈಫ್ ಸ್ಟೈಲ್ ಹೆಂಗೈತಿ, ಏನೇನು ಚೇಂಜ್ ಮಾಡ್ಕೋಬೇಕು ಅನ್ನೋದನ್ನು ಪ್ರತಿಯೊಂದು ಸಣ್ಣ ಸಣ್ಣದಾಗಿ ನಿಮ್ಗೆ ಮನೆಯೊಳಗೆ ಮಾಡ್ಕೊಳೋದನ್ನು ಈಸಿ ಈಸಿ ಒಳಗೆ ಹೇಳ್ಕೊಡಕ್ಕಂತ ಪ್ರಯತ್ನ ಮಾಡ್ತಿದ್ದಾನೆ. ಸೊ ಅದನ್ನು ಚಾನಲ್ ಹೆಸರು ಎಲ್ಲನೂ ನಿಮ್ಗಲ್ಲಿ ಡಿಸ್ಕ್ರಿಪ್ಷನ್ ಒಳಗೆ ಹಾಕ್ತಾನೆ. ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಸೊ ಇನ್ನೊಂದು 2 ದಿನದಾಗ ಸ್ಟಾರ್ಟ್ ಆಗ್ತತಿ. ಇದಕ್ಕೆ ಹೆಂಗೆ ಸಪೋರ್ಟ್ ಮಾಡಿರಿ ಅವಾಗೂ ಸಪೋರ್ಟ್ ಮಾಡಿರಿ. Okay, thank you. So ಇದು ಬ್ರೌನ್ ಅಥವಾ ಬ್ರೌನೇ, ಮೆರೂನ್ ಕಲರ್ದು ಇದು ಗೊಂಬೆ ಯಾರು ಸೆಲೆಕ್ಟ್ ಮಾಡ್ಕೊಂಡಿರಿ ಅವರಿಗಾಗಿ ನಿಮ್ಮ ವ್ಯಕ್ತಿ next 48 hours ಏನು ಯೋಚನೆ ಮಾಡ್ತಾರೆ ನಿಮ್ಮ ಬಗ್ಗೆ ಮತ್ತು ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಮತ್ತು ನೆಕ್ಸ್ಟ್ ಆ್ಯಕ್ಷನ್ಸ್ ಏನದವರು ನೋಡೋಣ ಅಂತ. ಓಕೆ, ಬ್ರೌನ್ ಕಲರ್ದ ಗೊಂಬೆ ಯಾರು ಸೆಲೆಕ್ಟ್ ಮಾಡ್ಯಾರ? Eight of Swords, Ace of Swords. Okay, Knight of Pentacles, Empress, Nine of Wands, Queen of Pentacles. Okay, Six of Swords. So next 48 hours ಒಳಗೆ ನೀವು ಯಾವ ವ್ಯಕ್ತಿನ ಸೆಲೆಕ್ಟ್ ಮಾಡ್ಕೊಂಡಿರಿ ಆ ವ್ಯಕ್ತಿ ನಿಮ್ಮ ಬಗ್ಗೆ ಕಮ್ಯುನಿಕೇಷನ್ ಸ್ಕಿಲ್ ನಿಮ್ಮದು ಭಾಳ ಚೆನ್ನಾಗಿತ್ತು, ನಿಮ್ಮ ಥಾಟ್ಸ್ ಚೆನ್ನಾಗಿದ್ವು, ನಿಮ್ಮ ಇಂಟ್ಯೂಷನ್ಸ್ ಚೆನ್ನಾಗಿದ್ವು, ನಿಮಗೆ ಒಂದು ಎಬಿಲಿಟಿ ಚೆನ್ನಾಗಿತ್ತು ಅಂತ ಅವರಿಗೆ ನಿಮ್ಮ ಬಗ್ಗೆ ಅನ್ನಿಸ್ತಿತ್ತು ಭಾಳ. ಬಟ್ ಈಗೀಗ next 48 ಒಳಗೆ ಅನ್ನಿಸ್ತೈತೆ ಅವರಿಗೆ ನಿಮ್ಗೆ ಯಾಕೋ ನಿಮ್ದು ಆ ಯೋಚನೆ ಒಳಗನ ನೀವು ಭಾಳ ಸಿಕ್ಕ ಹಾಕೊಂಡ್ಬಿಟ್ಟಿರಿ. ನೆಗೆಟಿವ್ ಅಲ್ಲ, ಪಾಸಿಟಿವ್ ಅಲ್ಲ, ಒಟ್ಟು ಏನೋ ಥಿಂಕ್ ಮಾಡ್ತಿದ್ದೀರಿ. ನಿಮ್ಮದೇ ಒಂದು ವಿಚಾರ ಒಳಗೆ ನೀವು ಅಲ್ಲಿ ಕಗ್ಗಂಟಾಗ್ಬಿಟ್ಟವು ನಿಮ್ಗೆ. ಅವು ನಿಮ್ಮ ವಿಚಾರಗಳ ನಿಮ್ಮನ್ನು ಹೊರಗಿನ ಪ್ರಪಂಚಕ್ಕೆ ನೀವೇನನ್ನ ತೋರಿಸ್ಕೊಡಕ್ಕೆ ನಿಮ್ಮನ್ನು ನೀವು ಹಿಡ್ತಾ ಮಾಡ್ಕೊಂಡ್ಬಿಟ್ಟಿರಿ ಅಂತ ಅವರಿಗೆ next 48 ಒಳಗೆ ಅನ್ನಿಸ್ತತಿ ನಿಮ್ಮ ಬಗ್ಗೆ. ಯಾಕಂದರೆ ಏಸ್ ಆಫ್ ಸೋರ್ಟ್ಸ್ ಇರೋದ್ರಿಂದ ನಿಮಗೆ ನಿಮ್ಮ ಥಾಟ್ ಪ್ರೊಸೆಸ್ಸು, ನಿಮ್ಮ ಇಂಟ್ಯೂಷನ್ಸು, ನಿಮ್ದು ಎಬಿಲಿಟಿ ಏನೈತಲ್ಲ ಅದು ನೀವು ಕಳ್ಕೊಂಬಿಟ್ಟಿರನ, ನಿಮ್ಗೆ ಮರ್ತು ಬಿಟ್ಟಿರಿ ಆ ಎಬಿಲಿಟಿ ನಿಮ್ದು ಏನೈತೆ ಅನ್ನೋದು. ಅಥವಾ ಅದ ಓವರ್ ಥಿಂಕ್ ಮಾಡ್ತಿದ್ದೀರಿ ಕೆಲವೊಂದು ವಿಷಯಗಳ ಬಗ್ಗೆನೇ. ಹೊರಗಿಂದ ಬೇರೆ ಪ್ರಪಂಚ ನೀವು ನೋಡೋಕೆ ತಯಾರಿಲ್ಲ, ಅಥವಾ ಕೆಲವೊಂದು ವಿಷಯಗಳ ಬಗ್ಗೆ ನಿಮ್ಮದೇ ಒಂದು ಅಭಿಪ್ರಾಯ ಇಟ್ಕೊಂಡ್ಬಿಟ್ಟಿರಿ, ಬೇರೆ ಏನು ಹೇಳಿದ್ರು ಅದಕ್ಕೆ ನೀವು ಅದಾಗ ತೊಗೊಳಕ್ಕೆ ತಯಾರಿಲ್ಲ ಅಂತ ಅವರಿಗೆ next 48 ಒಳಗೆ 48 ಅವರ್ಸಿಗೆ ಅನ್ನಿಸ್ತೈತಿ.
ಸೊ ಇದು ನಿಮ್ಮ ಬಗ್ಗೆ ಆಯ್ತು. ನಿಮ್ಮ ಈ ರಿಲೇಷನ್ಶಿಪ್ ಬಗ್ಗೆ ಏನು ಅನ್ಸುತ್ತೆ ಅಂದ್ರೆ, ಅವ್ರಿಗೆ ಅನಿಸುತ್ತೆ ನೀವು ಫುಲ್ ಒಂದು ಸೆಟಲ್ಡ್ ಪರ್ಸನ್. ನಿಮ್ಮ ಕಡೆ ಒಂದು ಜಾಬ್ ಇರ್ಬೋದು, ನಿಮ್ಗೆ ಇರಾಕ ಅಂತೀವಲ್ಲ ಒಂದು ಬೇಸಿಕ್ ನೀಡ್ಸು, ನಿಮಗೆಲ್ಲ ನಿಮ್ಗೆ ಖರ್ಚು ಮಾಡ್ಕೊಳಕ್ಕೆ ದುಡ್ಡು ಐತಿ, ಇರಾಕ ಮನೆ ಐತಿ, ಒಂದು ಗಾಡಿ ಐತಿ, ಎಲ್ಲ ನಿಮ್ಗೆ ಎಲ್ಲ ನೀಡ್ ಅದಾವೆ ನಿಮ್ಮ ಕಡೆ. ಸೊ ಅವ್ರಿಗೆ ಅನಿಸ್ತೈತಿ next 48 hours ಒಳಗೆ, ಸೊ ನಿಮ್ಮನ್ನು ನಾನು ಅಂದ್ರೆ ನಿಮ್ಮ ಜೊತೆಗೆ ಅವ್ರು ಇರ್ಬೇಕಂದ್ರೆ ಅವ್ರು ಮತ್ತೆ ಇನ್ನೊಂದು ಸ್ವಲ್ಪ ದುಡ್ಡು ಮಾಡ್ಕೋಬೇಕು, ನಾ ಇನ್ನೊಂದು ಸ್ವಲ್ಪ ಅರ್ನ್ ಮಾಡ್ಬೇಕು, ನಾ ಇನ್ನೊಂದು ಸ್ವಲ್ಪ ಸ್ಟೇಬಲ್ ಆಗ್ಬೇಕು, ನನ್ನ ಕರಿಯರ್ ಒಳಗೆ ನಾನು ಇನ್ನೂ ಚೆನ್ನಾಗಿ ಆಗ್ಬೇಕು. ಹಾಗಾಗಿ ಸ್ವಲ್ಪ ಅದ್ರ ಕಡೆ ಅವರು ನಾ ಲಕ್ಷ್ಯ ಕೊಡ್ಬೇಕಂತ ಅವರಿಗೆ ಅನ್ನಿಸ್ಬಹುದು, ಅನ್ನಿಸ್ತತೆ. ಓಕೆ, ನಾನು ಅಂದ್ರೆ ನಿಮ್ಮಂಥ ವ್ಯಕ್ತಿ ಅಂದ್ರೆ ನೀವು ಇಷ್ಟೊಂದು ದುಡ್ಡಿರೋ ವ್ಯಕ್ತಿ, ಶ್ರೀಮಂತ ವ್ಯಕ್ತಿ ಅಂತ ಹೇಳಾಕತ್ತಿಲ್ಲ, ಒಂದು ಘನತೆ ಇರೋಂಥ ಒಂದು ವ್ಯಕ್ತಿ. ಎಂಪ್ರೆಸ್ ಅಂದ್ರೆ ಒಂದು ರಾಣಿ. ಓಕೆ, ನೀವು ಹುಡುಗರಾಗಿರಿ ಹುಡುಗರಾಗ್ರಿ, ರಾಜ ರಾಣಿ ಅಂದ್ರೆ ಹೆಂಗಿರ್ತಾರೆ ಅವ್ರು, ಹಂಗಿರ ಅಂತಾರೆ. ಕೇರಿಂಗ್ ಅದಿರಿ, ಲವೇಬಲ್ ಪರ್ಸನ್ ಅದಿರಿ, ಇನ್ನೊಬ್ರಿಗಾಗಿ ನೀವು ಮಿಡಿಯುವಂಥ ಪರ್ಸನ್ ಅದಿರಿ. ಒಂದು ಓವರಾಲ್ ಆಗಿ ನೀವು ಒಂದು ಒಳ್ಳೆ ಪರ್ಸನ್ ಇರೋದ್ರಿಂದ ಸೊ ಅವ್ರಿಗೆ ಅನಿಸ್ತೈತಿ next 48 hours ಒಳಗೆ ನಾನು ಈ ವ್ಯಕ್ತಿ ಜೊತೆಗೆ ಇರ್ಬೇಕಂದ್ರೆ ನಾನು ಇನ್ನೂ ಸುಧಾರಿಸ್ಕೋಬೇಕು, ನನ್ನ ಜೀವನದೊಳಗೆ ನಾನು ಅಪ್ಗ್ರೇಡ್ ಆಗ್ಬೇಕು, ನಿಮಗೊಂದು ಒಳ್ಳೆ ಜೀವನ ಕೊಡ್ಬೇಕಂದ್ರೆ ನಾನು ಇನ್ನೊಂದು ಸ್ವಲ್ಪ ದುಡಿಬೇಕು, ನಾನು ಇನ್ನೊಂದು ಸ್ವಲ್ಪ ನನ್ನ ಎಫರ್ಟ್ಸ್ ಹಾಕಬೇಕು ಅಂತಲೇ ಅವರಿಗೆ next 48 hours ಒಳಗೆ ಅನ್ನಿಸ್ತೈತಿ. ಈ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಹೇಳ್ತದಾನೆ ಇದನ್ನು. ಸೊ ನೆಕ್ಸ್ಟ್ ಅವ್ರ ಆ್ಯಕ್ಷನ್ಸ್ ಏನಿರ್ತತಿ, ಅವ್ರ ಆ್ಯಕ್ಷನ್ಸ್ ಏನಿರ್ತಾವ ಅಂತಂದ್ರೆ ನೆಕ್ಸ್ಟ್ ಇಲ್ಲಿ ಭಾಳ ಜನ ದೂರ ಅದಿರಿ ಅನ್ನಿಸ್ತತಿ, ಅಥವಾ ಏನೋ ಜಗಳ ಮಾಡ್ಕೊಂಡಿರಿ, ಬಟ್ ದೂರ ದೂರ ಅದಿರಿ, ಮಾತಾಡಕತ್ತಿಲ್ಲ ಅನ್ನಿಸ್ತತಿ. ಅಥವಾ ಈ ರಿಲೇಷನ್ಶಿಪ್ ಬಗ್ಗೆ ಅವ್ರಿಗೆ ನೆಕ್ಸ್ಟ್ ನಿಮ್ಗೆ ಏನಾರು ಒಂದು ಆ್ಯಕ್ಷನ್ ತೊಗೋಬೇಕು ಅಂತಿದ್ರೆ ಜೊತೆಗಿದ್ರು ಸಹ ಹೇಳ್ತದಾನೆ. ಹಳೆಯ ನೆನಪುಗಳು ಸ್ವಲ್ಪ ಅವ್ರನ್ನ ಕಾಡ್ತದವು. ಹೊಸದಾಗಿ ಏನಾದರೂ ನಿಮ್ಮೊಂದು ಮುಂದೆ ಹೆಜ್ಜೆ ಇಡಬೇಕು ಅಂದಾಗ ಸ್ವಲ್ಪ ಅವ್ರು ಹಿಂಜರಿಕೆ ಮಾಡ್ತಾರೆ. ಹಳೆಯ ನೆನಪುಗಳು, ಹಳೆಯ ಆಗುವಂಥ ವಿಷಯಗಳು, ಮಾತಾಡಿದ್ದು ಒಂದು ಸ್ವಲ್ಪ ಮನ್ಸಿಗೆ ನೋವು ಮಾಡಿದಂಥ ವಿಷಯಗಳು ನಿಮ್ಮಿಬ್ಬರಿಗೂ ಇರ್ಬೋದು. ಸೊ ಅದನ್ನು ಮರೆತು ನಿಮ್ಗೊಂದು ಆ್ಯಕ್ಷನ್ ತೊಗೋಬೇಕು ಅಂದಾಗ, because ಇಲ್ಲಿ ನೀವು ಹೆಂಗದಿರಂದ್ರೆ ಫುಲ್ ಸ್ಟೇಬಲ್ ಅದಿರಿ. See, Empress and Queen of Pentacles ಎರಡೂ ಒಂಥರ ಏನಂತೀರಿ, ಒಂದು ಘನತೆ ಇರೋಂಥ ಒಂದು ಎರಡು ಪೊಸಿಷನ್ಸ್ ಅವು. ಹಾಗಾಗಿ ಒಂದು ಸ್ವಲ್ಪ ಅವ್ರು ಆ್ಯಕ್ಷನ್ ತೊಗೊಳಕ್ಕಾಗಿ ನಿಮ್ಮ ವ್ಯಕ್ತಿ ಒಂದು ಸ್ವಲ್ಪ ಹಿಂದೇಟು ಹಾಕ್ತಾರ, ಸ್ವಲ್ಪ ಅನಿಸ್ತಾರ. ಮುಂದೆ ನಿಮ್ಮ ಜೊತೆಗೆ ಮಾತಾಡಬೇಕು, ಮನಸ್ಸು ಬಿಚ್ಚಿ ಏನಾರು ನಿಮ್ಗೆ ಹೇಳಬೇಕು, ನನಗೆ ಹಿಂಗೆ ಅನ್ನಿಸ್ತಾ ಐತಿ, ನನ್ಗೆ ಹಿಂಗೆ ನಾ ಇಬ್ಬರ ಜೊತೆಗೆ ಹೋಗ್ಬ, ನಾನು ನಿನ್ನ ನನಗೊಂದು ಇನ್ನೊಂದು ಚಾನ್ಸ್ ಕೊಡ್ತೀಯ ಅಥವಾ ನನ್ನ ಜೊತೆಗೆ ಇರ್ತೀಯ, ಏನೋ ಒಂದು ಕೇಳಬೇಕಂದಾಗ, ಯಾಕಂದ್ರೆ ನಿಮ್ಮ ವ್ಯಕ್ತಿತ್ವದ ಮುಂದೆ, ನಿಮ್ಮದು ಸ್ಟೇಟಸ್ ಮುಂದೆ ಅವರಿಗೆ ಒಂದು ಹಿಂಜರಿಕೆ ಆಗ್ತತಿ. ಸೊ ಆ್ಯಕ್ಷನ್ನ ತೊಗೊಳಕ್ಕೆ ಸ್ವಲ್ಪ ಹೆದರ್ತಾರೆ. ಅದನ್ನು ಬಿಟ್ರಂದ್ರೆ yes, they are ready to take the action.
ಅದನ್ನು ಹೋಗಿಸ್ಬೇಕಾದ್ರೆ. ಸೊ ಆ್ಯಕ್ಷನ್ಸ್ ಇಲ್ಲೇ ಸ್ವಲ್ಪ ಕಾಣಕತ್ತಿಲ್ಲ ನಿಮ್ದ್ರಾಗ, ಯಾಕಂದ್ರೆ ಅವ್ರು ಹಿಲಪ್ ಆಗ್ಬೇಕು. ಸೊ ಇಲ್ಲೇನು ಕಾರ್ಡ್ ಬಂತ ನೋಡೋಣ ಅಂತ. ವೆರಿ ಸೂನ್, ಸಿ ಸ್ವಲ್ಪ ಟೈಮ್ ಕೊಟ್ರೆ ಹಿಲಪ್ ಆಗ್ಬೇಕಂದ್ರೆ ಇಲ್ಲಿ ಬಂತ ನಿಮ್ಗೆ ವೆರಿ ಸೂನ್. ಸೊ ಅಂದ್ರೆ ಇಲ್ಲಂದವರಿಗೆ ಡಿಸೈಡ್ ಮಾಡೋಕ್ಕೆ ಟೈಮ್ ಬೇಕು. Clearly decide what you want so that it comes to you ನಾವು. ಓಕೆ, ಇಲ್ಲಿ ಯಾಕಂದ್ರೆ ನೀವಂತ್ರ ರೆಡಿ ಅದಿರಿ, ಎಲ್ಲ ಅದಿರಿ. ಸೊ ಅವ್ರು ರೆಡಿ ಆಗ್ಬೇಕು ಈಗ ಆ ಪ್ರೊಸೆಸ್ಸಿಗೆ. ನಿಮ್ಮ ಈ ಜೀವನದಾಗ ಮುಂದೆ ಮುಂದೆ ಹೋಗ್ಬೇಕಂದ್ರೆ ನೀವು ರೆಡಿ ಇದ್ರಿ, ಅವ್ರು ರೆಡಿ ಆಗ್ಬೇಕು. ಸೊ ಅದನ್ನು ಆದಷ್ಟು ಬೇಗ ಅವರು ರೆಡಿ ಆಗ್ತಾರೆ. ಸ್ವಲ್ಪ ಅವರಿಗೆ ಟೈಮ್ ಬೇಕು ಮುಂದೆ ಹೋಗಾಕ ನಿಮ್ಮ ಜೊತೆಗೆ, ಅಥವಾ ನಿಮ್ಮ ಜೊತೆಗೆ ಮಾತಾಡೋಕೆ ಒಂದು ಹೆಜ್ಜೆ ಮುಂದೆ ಇಡ್ಬೇಕು ನಿಮ್ಮ ಜೊತೆಗೆ ಅಂದಾಗ ಇಲ್ಲೇ ಸ್ವಲ್ಪ ಅವರೇ ಡಿಸೈಡ್ ಮಾಡ್ತಾರೆ. ಡಿಸೈಡ್ ಮಾಡೋಕೆ ಟೈಮ್ ಕೊಡ್ರಿ ಅವ್ರಿಗೆ. ಕ್ಲಾರಿಟಿ ಒಳಗೆ ಕ್ಲಿಯರಾಗಿ ಏನು ಬೇಕು ನಮ್ಮ ಜೀವನದಾಗ, ನನಗೆ ಏನು ಬೇಕು, ಎತ್ತು ಬೇಕು, ನೀವೂ ಒಂದು ಡಿಸೈಡ್ ಮಾಡ್ಕೊಳ್ರಿ, ಅವ್ರೂ ಒಂದು ಡಿಸೈಡ್ ಮಾಡ್ಕೊತಾರೆ. ಸೊ ಅದನ್ನು ಲಘುನ ಅವರು ಡಿಸೈಡ್ ಮಾಡ್ಕೊಳಂಗೆ ಆಗ್ತತಿ ವೆರಿ ಸೂನ್. ಇನ್ನು ಕಾಯ್ತಿದ್ರೆ ನೀವು ಅವ್ರ ಕಡೆಯಿಂದ ಏನೋ ಒಂದು ರಿಪ್ಲೈ, what next, ಏನು ಹೇಳುವಲ್ಲ ನೀನು ಅಂತ ನೀವು ಅನ್ನಕತ್ತಿದ್ದೆ ಅಂದ್ರೆ ಏನು ಅನ್ನೋದನ್ನ ಅವ್ರು ಹೇಳ್ತಾರೆ. ಸೊ ಅದನ್ನು ಕಾಯಿರಿ. ಸೊ ನೀವು ಇಲ್ಲಿ ಏನು ಕ್ಲೇಮ್ ಮಾಡ್ಕೋಬೋದು ಅಂತಂದ್ರೆ ಎಂಪ್ರೆಸ್ ಮಾಡಿರಿ, ಕ್ವೀನ್ ಆಫ್ ಪೆಂಟಕಲ್ಸ್ ಮಾಡಿರಿ, ವೆರಿ ಸೂನ್ ಮಾಡಿರಿ. ಸೊ ಅವ್ರಿಗೆ ಒಂದು ಕ್ಲಾರಿಟಿ ಸಿಗಲಿ ಅಂತ ಮಾಡಿರಿ. ಇದನ್ನು ಯಾರು ಸೆಲೆಕ್ಟ್ ಮಾಡ್ಕೊಂಡಿರಿ ಅವರು. Okay, so thank you, helpful ಆತು ಅನ್ಕೊತೀನಿ. Thank you for being with me. Awaken Tarot with Nikitha. ಇದು ನಿಮ್ಮದೇ ಅಂತ ಸ್ಪೇಸ್. ಸೊ ನಿಮಗಿಲ್ಲೇ ಎಲ್ಲ ಕ್ಲಾರಿಟಿ ಸಿಗ್ತದವು. ಕನ್ನಡ ಒಳಗೆ ದಿನಾ ಟ್ಯಾರೋ ರೀಡಿಂಗ್ ಸಿಗ್ತಾ ಐತಿ. ಹೊಸ ಚಾನಲ್ ಒಂದು ಚಾರ್ಟ್ ಮಾಡ್ದೇನೆ ಆರೋಗ್ಯದ ಬಗ್ಗೆ. ನಾ ಡಾಕ್ಟ್ರ್ ಆಗಿರೋದ್ರಿಂದ ಸೊ ನಾನು ಒಂದೊಂದು ಒಂದು ಸರ್ವಿಸ್ ಕೊಡೋನು. ಹಾಂ, ಭಾಳ ಜನ ಕನ್ಫ್ಯೂಸ್ ಆಗ್ತಿರ್ತೀರಿ ಕೆಲವೊಂದು ಸಲ ನಿಮ್ಮ ಹೆಲ್ತ್ ಒಳಗೆ, ನಿಮ್ಮ ಡೇ ಟು ಡೇ ಲೈಫ್ ಒಳಗೆ ನೀವೇನು ಚೇಂಜಸ್ ಮಾಡ್ಕೋಬೋದು. ಸಣ್ಣ ಸಣ್ಣ ಚೇಂಜ್ ಮಾಡ್ಕೊಂಡ್ರೆ ನಿಮ್ಮ ಆರೋಗ್ಯ ಸುಧಾರಿಸ್ತೈತಿ. ಓಕೆ, ಸೊ ಅದನ್ನೆಲ್ಲ ನಿಮ್ಗೆ ಚಾನಲ್ ಏನು ಹೆಸರು ಇಡ್ಬೇಕು ಅದಕ್ಕೊಂದಿನ ನೋಡೋಣ. ಸೋಮವಾರ ಅನ್ನೋದ್ರಾಗನ ಸ್ಟಾರ್ಟ್ ಮಾಡ್ತೇನೆ. ಅದು ಡಿಸ್ಕ್ರಿಪ್ಷನ್ ಒಳಗೆ ಕೊಡ್ತೇನೆ, ಚಾನಲ್ದು ನಿಮ್ಗೆ ಲಿಂಕ್ ಕಳಿಸ್ತೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಇದಕ್ಕೆ ಹೆಂಗ್ರೆ ಸಪೋರ್ಟ್ ಮಾಡಿರಿ, ಆ ಚಾನಲ್ಗೂ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೀಡಿಂಗನ್ನು ಮುಗಿಸ್ತೀನಿ. ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕೀನಿ. ಅಲ್ಲಿವರೆಗೂ take care of yourself and be happy. ನಿಮ್ಮನ್ನು ನೀವು ನೋಡ್ಕೊಳೋದು ಕಲೀರಿ, ನಿಮ್ಮನ್ನು ನೀವು ಚೆನ್ನಾಗಿ ಇಟ್ಕೊಳೋದು ಕಲೀರಿ, ಖುಷಿಯಾಗಿರೋದನ್ನ ಕಲೀರಿ ಅಂತ ಹೇಳ್ತಾ ಇವತ್ತಿನ ರೀಡಿಂಗ್ ಮುಗಿಸೋಣ ಅಂತ. Thank you so much.